ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕುಸುಮ ತಾಂಡವ್ ರೂಪಕ್ಕೆ ಬೆಚ್ಚಿ ಬಿದ್ದಿದ್ದಾರ ಅಥವಾ ಇಲ್ಲಿ ಕುಸುಮ ಚಾಲೆಂಜ್ ಆಗ್ತಿದಾರ? ಹಾಕಿರೋ ಚಾಲೆಂಜ್ ಏನು? ತಾಂಡವ್ ರೆಬಲ್ ಆಗಿದೆ ಯಾಕೆ? ಈ ಕಡೆ ಭಾಗ್ಯಗೆ ಸತ್ಯದರ್ಶನ ಆಗ್ತದೆ. ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮರು ತಾಂಡವ್ನ ರೋಡಲ್ಲಿ ಎಳ್ಕೊಂಡು ಕರ್ಕೊಂಡು ಬರ್ತಾ ಇದ್ರೆ ಈ ಕಡೆ ತಾಂಡವಂತೂ ಉಗ್ರ ರೂಪನ ತಾಳ್ತಿದ್ದಾರೆ. ಉಗ್ರ ರೂಪ ತಾಳಿದಂಥ ತಾಂಡವ್, ಬಿಡಮ್ಮ, ಏನು ಅನ್ಕೊಂಡಿದ್ಯಾ? ನನಗೂ ಅಷ್ಟೊತ್ತಿಂದ ಸಾಕಾಗಿ ಹೋಗಿದೆ. ದನ ಎಳ್ಕೊಂಡು ಬಂದಾಗ ಎಳ್ಕೊಂಡು ಬರ್ತಿದ್ಯಲ್ಲ, ಏನು ಹೇಳಬೇಕು, ಬಿಡು ನನ್ನನ್ನು ಅಂತ ಹೇಳಿ ಬಿಡಿಸ್ಕೊಂಡು ಬರ್ತಾರೆ. ರೋಡಲ್ಲೇ ಒಂದು ದೊಡ್ಡ ಹಂಗಾಮಾನೆ ನಡೀತಾ ಇದೆ ಅಂತ ಹೇಳ್ಬೋದು. ಆತ ಕಡೆ ಭಾಗ್ಯ ಮಂಟಪದ ಹತ್ರ ನಿಂತ್ಕೊಂಡಿದ್ದೆ ಎಲ್ಲವನ್ನ ನೋಡಿ ಆಕೆಗೆ ಆಶ್ಚರ್ಯ ಆಗ್ತದೆ. ಜನಗಳು ಹೇಳಿದ್ದು ಹುಡುಗನ ಕಡೆಯವರು ಬಂದು ಹುಡುಗನ ಕರ್ಕೊಂಡು ಹೋದ್ರು ಒಡ್ದು ಅಂತ. ಈ ಕಡೆ ಶ್ರೇಷ್ಠ ಹೇಳಿದ್ದು ನಿನ್ನಮ್ಮ ಮತ್ತೆ ಪೂಜಾ ಬಂದು ಮದುವೆ ನಿಲ್ಸಿದ್ರು ಅಂತ. ಇದು ಎಲ್ಲವನ್ನ ಕೂಡ ನೋಡಿದಂಥ ಭಾಗ್ಯಗೆ ಅನುಮಾನ ಶುರುವಾಗುತ್ತೆ. ಏನಿದು, ಏನಾಗ್ತದೆ ಇಲ್ಲಿ? ಹಾಗಿದ್ರೆ ಹುಡ್ಗ ಯಾರು? ಪೂಜಾ ಮತ್ತೆ ಅತ್ತೆ ಬಂದದ್ದು ಯಾಕೆ? ಇವ್ರು ನೋಡಿದ್ರೆ ಇದನ್ನ ಹೇಳ್ತಿದ್ದಾರೆ, ಜನ ನೋಡಿದ್ರೆ ಆ ರೀತಿ ಹೇಳ್ತಿದ್ದಾರೆ. ಆ ಮದುವೆ ಆಗ್ತಿರೋ ಹುಡುಗಂಗೆ ಮದುವೆ ಆಗಿದೆ, ಎರಡು ಮಕ್ಳಿದ್ದಾರೆ ಅಂತ ಅಂತ ನೆನಪು ಮಾಡ್ಕೊಂಡಿದ್ದೆ ಆಕೆಗೆ ತಾನೇ ಅಂತ ಅನ್ಸೋಕೆ ಶುರು ಆಗುತ್ತೆ. ಹಾಗಾಗಿ ತಕ್ಷಣ ಆ ಒಂದು ಮದುವೆ ಮನೆಯಿಂದ ತನ್ನ ಮನೆ ಹತ್ರ ಬರ್ತಾ ಇದ್ರೆ ಧರ್ಮ ಅಂಕಲ್ ಕೂಡ ಇಂದನೇ ಬರ್ತಾರೆ. ಇಬ್ರು ಕೂಡ ಆಟೋದಲ್ಲಿ ಬಂದಿದ್ದೆ. ಈ ಕಡೆ ಭಾಗ್ಯ ಅಂತೂ ಮನೆ ಒಳಗಡೆ ಹೋಗ್ತಿದ್ದಾರೆ. ಈ ಕಡೆ ಎಲ್ಲಿ ಅವರು ಅಂತ ಹುಡುಕ್ತಿದ್ದಾಗೆ ಈ ಕಡೆ ತಾಂಡವ್ ರೂಮಿಂದ ಎಸ್ಕೇಪ್ ಆಗಿರೋದು ಗೊತ್ತಾಗುತ್ತಾ. ಅದರಲ್ಲೂ ಕಿಟಕಿನ ಬಿಚ್ಚಿ ಹೋಗಿರುವುದನ್ನ ನೋಡಿದಂಥ ಭಾಗ್ಯಗೆ ಮಹಾದಾಶ್ಚರ್ಯವಾಗ್ಬಿಡತ್ತ. ಈ ಕಡೆ ನೋಡಿ ಮಾವ, ಆ ಶ್ರೇಷ್ಠ ಮದುವೆಗೆ ಹೋಗೋಕೆ ಇಷ್ಟೆಲ್ಲ ಮಾಡಿ ಹೋಗ್ಬೇಕಿತ್ತ? ಇದನ್ನೆಲ್ಲ ನೋಡ್ತಿದ್ರೆ ಏನೂ ಅನ್ನಿಸ್ತಿಲ್ವಾ? ಖಂಡಿತ ಏನೋ ಆಗಿದೆ ಅಂತ ಅನ್ನಿಸ್ತದೆ ಅಂತಂದ್ರೆ ಏನಮ್ಮ, ಏನು ಯೋಚನೆ ಮಾಡ್ತಾ ಇದೆಯಾ ನೀನು? ಆ ರೀತಿ ಎಲ್ಲ ಯೋಚನೆ ಮಾಡಬೇಡ ಅಂತ ಧರ್ಮಂಕಲ್ ಹೇಳ್ತಿದ್ರೆ, ಇಲ್ಲ ಮಾವ, ಖಂಡಿತವಾಗ್ಲೂ ಕೂಡ ಇಲ್ಲಿ ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಯಾರಾದರೂ ಮೂರನೇ ವ್ಯಕ್ತಿ ಮದುವೆಗೆ ಇಷ್ಟೆಲ್ಲ ಮಾಡಿ ಹೋಗೋಕ್ಕಾಗತ್ತಾ? ಮಾಡಬೇಕು ಅಂತ ಅನ್ಸತ್ತಾ? ಜೊತೆಗೆ ಆ ತರುಣ್ ಅಂತ ಹೇಳ್ತಿದಾರಲ್ವಾ, ಆ ತರುಣ್ ಯಾರು ಹಾಗಿದ್ರೆ? ಇಲ್ಲಿ ತರುಣ್ಗೆ ಅಪ್ಪ ಅಮ್ಮ, ಬಾಡಿಗೆ ಅಪ್ಪ ಅಮ್ಮನ ಅವಳು ಯಾಕೆ ಸೃಷ್ಟಿ ಮಾಡಬೇಕಿತ್ತು ಶ್ರೇಷ್ಠ? ಈ ಪೂಜಾ ಯಾಕೆ ಮದುವೆನ ನಿಲ್ಸೋಕೆ ಹೋಗ್ಬೇಕಾಗಿತ್ತು ಅಂದಾಗ ನೀವು ಕೂಡ ಅದೇ ಒಂದು ಇಚ್ಛೆಲಿ ಇದ್ರಲ್ವಾ, ಹಾಗೆ ಪೂಜಾ ಕೂಡ ಇರಬಹುದು ಅಂದದಕ್ಕೆ, ಇಲ್ಲ ಮವ, ಖಂಡಿತ ನಮಗೆ ಮೀರಿ ಏನೋ ಆಗ್ತದೆ ಅಂತ ಅನ್ನಿಸ್ತದೆ. ಅಲ್ಲಿ ಕಿಡ್ನಾಪ್ ಆಗಿರೋ ಜಾಗದಿಂದ ತಪ್ಪಿಸ್ಕೊಂಡು ಹೋಗಿ ಮದುವೆ ನಿಲ್ಸೋದು ಯಾಕೆ? ನಿಜ ಹೇಳಬೇಕು ಅಂದರೆ ನೀವು ಕೇಳಿಸ್ಕೊಂಡ್ರಲ್ವಾ, ಅಲ್ಲಿರೋ ವ್ಯಕ್ತಿ ಏನು ಹೇಳಿದ್ರು ಹೇಳಿ? ಹುಡ್ಗನ ಕಡೆಯವರು ಅಮ್ಮ ಬಂದು ಕರ್ಕೊಂಡು ಹೋಗ್ಬಿಟ್ರು ಒಡ್ದು ಬಡ್ದು ಅಂತ. ಆದರೆ ಶ್ರೇಷ್ಠ ಹೇಳಿದ್ದೇನು, ಅತ್ತೆ ಮತ್ತೆ ಪೂಜಾ ಬಂದು ಮದುವೆ ನಿಲ್ಸಿದ್ರು ಅಂತ. ಇದನ್ನೆಲ್ಲ ನೋಡ್ತಿದ್ರೆ ಅನ್ನಿಸ್ತಿಲ್ಲ ಮಾವ, ಖಂಡಿತ ನಾನು ದಡ್ಡಿ ಗೂಬೆ ಹಾಗೆ ಹೀಗೆ ಅಂತಾರೆ. ಹಾಗಿದ್ರೆ ನಾನು ನಿಜವಾಗ್ಲೂ ದಡ್ಡಿನೇನಾ?
ನನಗೆ ಇಷ್ಟು ಕೂಡ ಅರ್ಥ ಆಗದೆ ಇರ್ತಕ್ಕಂಥ ಒಂದು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಾಮರ್ಥ್ಯ ಕೂಡ ಇಲ್ವಾ? ನನ್ನ ಮೀರಿ ಏನೋ ಆಗ್ತಿದ್ಯಾ? ನನ್ಗೆ ಯಾಕೆ ಇದು ಯಾವುದು ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಭಾಗ್ಯ ಚಿಂತೆ ಮಾಡ್ತಿದ್ರೆ ಮಾವಂಗೆ ಅರ್ಥ ಆಗ್ಬಿಡುತ್ತೆ, ಭಾಗ್ಯ ಬೇರೆದೇ ದಾಟಿಯಲ್ಲಿ ಹೋಗ್ತಿದ್ದಾಳೆ ಅಂತ. ಏನಮ್ಮ ಯೋಚನೆ ಮಾಡ್ತಿದ್ಯಾ? ಆ ರೀತಿ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡಬೇಡ, ನೀನು ತುಂಬ ಒಳ್ಳೆ ಹುಡುಗಿ, ನಿನಗೆ ಯಾವತ್ತೂ ಕೂಡ ಕೆಡಕಾಗೋದಿಲ್ಲ. ಯಾರೂ ಕೂಡ ನಿನಗೆ ಕೆಟ್ಟದನ್ನು ಬಯಸ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಅವ್ರಿಗೆ ಒಳ್ಳೇದಾಗೋದಿಲ್ಲ. ಆ ರೀತಿ ಏನು ಯೋಚನೆ ಮಾಡಬೇಡ ಮಗಳೇ, ಸುಮ್ಮನೆ ಸಾವಧಾನದಿರು, ಸಾವಧಾನದಿಂದ ಇರು. ಸುಮ್ಮನೆ ಯಾಕೆ ನೆಮ್ಮದಿನ ಹಾಳು ಮಾಡ್ಕೋತಿದ್ಯಾ, ನೆಮ್ಮದಿನ ಕೆಡಿಸ್ಕೋತಿದ್ಯಾ ಅಂತಂದ್ರೆ, ಇಲ್ಲ ಮಾವ ಇಲ್ಲ, ಖಂಡಿತ ಇಲ್ಲಿ ಏನೋ ಆಗಿದೆ, ಆದರೆ ನಮಗೇನೂ ಅರ್ಥ ಆಗ್ತಿಲ್ಲ ಅಷ್ಟೆ ಅಂತ ಭಾಗ್ಯ ಹೇಳ್ತಿದ್ರೆ ಕಾಲನೇ ಎಲ್ಲವನ್ನ ಕೂಡ ಉತ್ತರಿಸುತ್ತಮ್ಮ ಅಂದಾಗ, ಕಾಲ ಉತ್ತರಿಸುತ್ತೆ ಅಂತ ಕೂತ್ಕೊಂಡಿರೋ ಸಮಯ ಅಲ್ಲ ಮಾವ, ಕಾಲಕ್ಕೋಸ್ಕರ ಕಾಯ್ದೆ ನಾವೇ ಹೋಗಿ ಹುಡ್ಕೊಂಡು ಸತ್ಯ ಏನು ಅನ್ನೋದನ್ನ ತಿಳ್ಕೊಬೇಕಾಗತ್ತ. ಆ ತರುಣ್ ಯಾರು ಅಂತ ಹೇಳಿ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾಳೆ. ಸತ್ಯವನ್ನ ತಿಳ್ಕೊಳ್ಳುವ ಒಂದು ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಅತ್ತ ಕಡೆ ಈ ಕಡೆ ತಾಂಡವ್ ಉಗ್ರ ರೂಪನ ತಾಳ್ಬಿಟ್ಟಿದ್ದಾರೆ. ಈ ಕಡೆ ಕುಸುಮ ಅವರ ಕೈಯಲ್ಲಿ ರಕ್ತ ಬರ್ತದೆ. ಏನತ್ತೆ ಕೈಯಲ್ಲಿ ರಕ್ತ ಅಂತ ಹೇಳ್ತಿದ್ದಾಳೆ. ಫಸ್ಟ್ ಏಡ್ ಮಾಡಬೇಕು ಬನ್ನಿ ಅಂತ ಹೇಳ್ತಿದ್ರೆ, ನನಗೆ ಮನ್ಸ್ಗಾಗಿರೋ ಗಾಯದ ಮುಂದೆ ಇದು ಯಾವುದೇ ಗಾಯ ಅಲ್ಲ ಅಂತ ಕುಸುಮ ಅವ್ರು ಹೇಳಿದಾಗ, ಅಮ್ಮ ಏನು ಮಾಡ್ತಾ ಇದೆಯಾ ನೀನು, ಗಾಯ ಆಗಿದೆ ಅಮ್ಮ, ನಿನಗೆ ನೋವಾಗ್ತದೆ ಅಂತ ತಾಂಡವ್ ಹೇಳ್ತಿದ್ರೆ, ನನ್ನನ್ನು ಮುಟ್ಬೇಡ ನೀನು, ನಿನ್ನಂಥ ಅಸಹ್ಯ ನನ್ನನ್ನು ಮುಟ್ಟಬಾರ್ದು, ನನ್ನ ಸೊಸೆಗೆ ದ್ರೋಹ ಮಾಡ್ದವ್ ನೀನು, ನೀನು ಒಬ್ಬ ಅಪ್ಪನಾಗಿ ಒಬ್ಬ ಗಂಡನಾಗಿ ಮಗನಾಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅರ್ಹತೆ ಇಲ್ಲ ನಿನಗೆ. ನಿನ್ನನ್ನು ಎಷ್ಟೆಲ್ಲ ನಂಬಿದ್ದೆ ನಾನು, ಆದರೆ ನೀನೇನು ಮಾಡಿಬಿಟ್ಟ, ಹೆಂಡತಿಗೆ ದ್ರೋಹ ಮಾಡೋಕ್ಕೆ ಹೋದ್ಯಲ್ಲ, ಹೇಗೆ ಮನ್ಸು ಬಂತು ನಿನಗೆ? ನೀನೇನು ಮನುಷ್ಯನ ಮೃಗನ? ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಯಾವತ್ತು ಬಿಟ್ಟೆ ಮಾನ ಮರ್ಯಾದೆನ? ಇಂಥ ಸಂಸ್ಕಾರ ಕೊಟ್ಟ ನಾನು ಬೆಳೆಸಿದ್ದು, ಇದೇ ನಾನು ನಿನ್ನ ಸಂಸ್ಕಾರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತಾಂಡವಂತೂ ಅವೆಲ್ಲ ಕೇಳಿದ್ದೆ ಈ ಕಡೆ ರೆಬಲ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಎಲ್ಲರೂ ಕೂಡ ಹೇಳಿದ್ರು, ನಿನ್ನ ಮಗ ಹಾದಿ ತಪ್ತಿದ್ದಾನೆ, ನಿನ್ನ ಮಗ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಆದರೆ ನಾನು ಯಾವತ್ತೂ ಕೂಡ ಯಾರ ಮಾತನ್ನು ನಂಬಲಿಲ್ಲ. ನನ್ನ ಮಗ ಸಂಸ್ಕಾರವಂತ, ನನ್ನ ಮಾತನ್ನ ಮೀರೋದಿಲ್ಲ, ಅವನು ಯಾವುದೇ ತಪ್ಪನ್ನು ಮಾಡುವುದಿಲ್ಲ ಅಂತಾನೆ ಜಂಬ ಕೊಚ್ಕೊಂಡು ಬಂದೆ. ಆದರೆ ಇವತ್ತು ಏನಾಯಿತು ಅಂತ ಕೇಳ್ತಿದ್ದಾರೆ. ಈ ಕಡೆ ಏನಮ್ಮ ಏನು ಮಾತಾಡ್ತಿದ್ಯಾ, ನನಗೂ ಕೂಡ ಸಾಕಾಗೋಗಿದೆ, ಸುಮ್ಮನಿರು ಅಂತ ಹೇಳ್ತಿದ್ದಾನೆ. ನನಗೇನು ಮಾಡಿದ್ದೀನೋ ಅದು ಸರಿಯಾಗೇ ಇದೆ, ನಾನು ಮಾಡಿರೋದ್ರ ಬಗ್ಗೆ ನನಗೆ ಯಾವುದೇ ರೀತಿ ಗಿಲ್ಟ್ ಫೀಲ್ ಇಲ್ಲ, ನಾನು ಸರಿಯಾಗೇ ಮಾಡಿದ್ದೀನಿ, ನನಗೇನು ಬೇಕೋ ಅದನ್ನೇ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ತಾಂಡವ್ ಏನು ಮಾತಾಡ್ತಿದ್ಯಾ ನೀನು, ನೀನು ಮದುವೆ ಆಗೋಕ್ಕೆ ಹೋಗಿದ್ದು ಸರಿ ಅಂತ ಹೇಳ್ತಿದ್ಯಾ ಅಂದಾಗ, ಹೌದು ಸರಿಯಾಗೇ ಇದೆ, ಇನ್ನೇನು ಮಾಡೋದು, ಚಿಕ್ಕದ್ರಿಂದ ಕೂಡ ಎಲ್ಲ ನೀನು ಅನ್ಕೊಂಡಾಗೆ ಆಗಬೇಕು, ಎಲ್ಲ ನೀನು ಮಾಡಿದ್ದೆ ನಡಿಬೇಕಲ್ವ, ನನಗೂ ಕೂಡ ಕುತ್ತಿಗೆ ಹೆಸ್ಕೊಂಡು ಸಾಕಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನನ್ನ ಲೈಫ್ನ ನಾನು ಆಯ್ಕೆ ಮಾಡ್ಕೊಳ್ಳೋಕೆ ಹೋಗಿದ್ದೆ. ನಿಜ ಹೇಳಬೇಕು ಅಂದರೆ ನೀನು ಮಾಡಿದ್ರಿಂದಾನೇ ಇವತ್ತು ನನ್ನ ಬದುಕು ಈ ರೀತಿ ಆಗಿರೋದು, ಇದೆಲ್ಲ ನಡೆಯೋದಕ್ಕೆ ಕಾರಣ ನೀನೇನೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಪೂಜಾ ಅಂತೂ ಏನು ಮಾತಾಡ್ತಿದ್ರ ಭಾವ, ಅತ್ತೆನ ಈ ರೀತಿ ಮಾತಾಡ್ತಿದ್ರಲ್ಲ, ಹೇಗೆ ಮನ್ಸು ಬರುತ್ತೆ ನಿಮಗೆ ಅಂತ ಹೇಳ್ತಿದ್ರೆ, ಅಮ್ಮ ಮಗನ ನಡುವೆ ನೀನು ಬರಬೇಡ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಾರೆ ತಾಂಡವ್. ಈ ಕಡೆ ಕುಸುಮನ ನೋಡಿದ್ದೆ ಹಾಗೆ ಸೈಲೆಂಟ್ ಆಗ್ತಾರೆ. ಏನಪ್ಪ ಹೇಳ್ತಿದ್ಯಾ, ನೀನು ಇಷ್ಟೆಲ್ಲ ಮಾಡೋದಕ್ಕೆ ನಾನು ಕಾರಣನಾ ಅಂತ ಕುಸುಮವ್ರು ಕೇಳಿದ ತಕ್ಷಣ, ಹೌದು ನೀನೇ ಕಾರಣ, ನೀನು ಕಾರಣ ಅದೇ ನೀನು ಚೈಲ್ಡ್ಹುಡ್ಡಲ್ಲೂ ಅಷ್ಟೇ ನಿನ್ಗೇನು ಬೇಕು ಅದನ್ನೇ ಮಾಡ್ತಿದ್ದೆ. ಅಪ್ಪ ಅಮ್ಮ ಮಕ್ಕಳು ಬರೋದಕ್ಕೆ ಕಾರಣ ಆಗ್ತಾರೆ, ಆದರೆ ಮಕ್ಕಳು ಕೂಡ ಅಪ್ಪ ಅಮ್ಮಂಗೆ ಬೇಕಾದಾಗೆ ಬದುಕಬೇಕು ಅನ್ನೋದು ತಪ್ಪಾಗುತ್ತೆ. ಚೈಲ್ಡ್ಹುಡ್ಡಲ್ಲಿ ಏನೋ ಆಗೋಯ್ತು ಅಂದರೆ ಮದುವೆ ವಿಷಯದಲ್ಲೂ ಕೂಡ ನೀನು ಯಾರು ಬೇಕೋ ಅವರನ್ನೇ ತಂದು ನಾನು ಮದುವೆ ಮಾಡಿದೆ ಅಲ್ವಾ? ಆ ಎಣ್ಣೆ ಮುಕ್ತವಳನ್ನ ಎಮ್ಮೆನ ತಂದು ನನಗೆ ಮದುವೆ ಮಾಡಿದೆ. ನನಗವಳು ಸರಿಯಾದ ಜೋಡಿನೇ ಅಲ್ಲ. ಇಷ್ಟು ದಿನ ಅವಳು ನನಗೆ ಕುತ್ತಿಗೆ ಕಟ್ಟಿದ ಭಾರ ಆಗಿದ್ಲು, ಅದನ್ನು ಹೊತ್ಕೊಂಡು ನನಗೆ ತಿರುಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಸಾಕಾಗೋಗಿದೆ ನನಗೆ. ಅದಕ್ಕೆ ನನ್ನ ಕನಸಿನ ಹುಡುಗಿ ಹೇಗಿರಬೇಕು ಅಂತ ಅನ್ಕೊಂಡಿದ್ನು, ಆ ರೀತಿ ಅವಳಿದ್ಲು. ಅದಕ್ಕೋಸ್ಕರ ಅವಳನ್ನ ಮದುವೆ ಆಗೋಕೆ ಹೋಗಿದೆ. ಯಾವತ್ತಿದ್ರೂ ಭಾಗ್ಯ ನನ್ನ ಕನಸಿನ ಹುಡುಗಿ ಆಗೋಕ್ಕಾಗೋದು ಇಲ್ಲ. ಅವಳು ಬದಲಾಗೋ ಜಾಯಮಾನ ಕೂಡ ಅಲ್ಲ. ಇನ್ನೇನು ಬದಲಾಗೋದೇ ಇಲ್ಲ ಅಂತ ಗೊತ್ತಾಯ್ತಲ್ಲ, ಇನ್ನೇನು ಮಾಡೋದು? ನನ್ನ ಬದುಕು ಚೆನ್ನಾಗಿರ್ಬೇಕು. ಈಗಲೂ ಕೂಡ ನನ್ಗೆ ಅದೇ ರೀತಿ ಬದುಕೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ನಾನು ಮದುವೆ ಆಗೋಕೆ ಹೋಗಿದ್ದು. ನನಗದ್ರಲ್ಲಿ ಯಾವುದೇ ರೀತಿ ತಪ್ಪು ಕಾಣಿಸ್ತಿಲ್ಲ ಅಂತ ತಾಂಡವ್ ತುಂಬ ಬಿಂದಾಸಾಗಿ ಹೇಳ್ತಿದ್ರೆ ಈ ಕಡೆ ಕುಸುಮವರು, ಏನು ಹೇಳ್ತಾ ಇದೆಯಾ ನೀನು? ಹೋ, ಈ ವೀಲ್ ಬರ್ತಾ ಇದೆಯಾ ನೀನು? ನಾನೇ ತಪ್ಪು ಮಾಡಿದ್ದು, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಅಂತ ಹೇಳ್ತಿದ್ರೆ, ಹೌದು ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ, ಆಕೆ ನಿನಗೋಸ್ಕರನೇ ಬದುಕಿದ್ಲು, ಇಡೀ ಜೀವನ ನಿನಗೋಸ್ಕರನೇ ಬದುಕಿದ್ಲು ಅಂತ ಹೇಳ್ತಿದ್ರೆ, ಏನು ಇದೂ ಕೂಡ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ ನನಗೆ. ನನಗೆ ಅಂತ ಹುಡುಗಿ ಬೇಡ. ಅವಳು ಎಷ್ಟೇ ದೇವತೆ ಆಗಿ ನೀವು ಎಲ್ಲ ಅವಳನ್ನ ಅಷ್ಟು ಹೊಗಳಿ ಒಳ್ಳೆಯವಳು ಅಂದರೂ ಕೂಡ ನನಗೆ ಅವಳು ನನ್ನ ಕನಸಿನ ಹುಡುಗಿ ಅಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನನ್ನ ಕನಸಿನ ಹುಡುಗಿ ಆ ರೀತಿ ಇಲ್ಲ. ಅವಳಿಗೊಂದು ಫ್ಯಾಷನ್ ಸೆನ್ಸ್ ಇಲ್ಲ, ಸ್ಟೈಲ್ ಇಲ್ಲ. ಇಂಥವಳು ನನ್ನ ಹೆಂಡತಿ ಆಗೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಅಂಥವಳು ನನಗೆ ಇಷ್ಟ ಕೂಡ ಇಲ್ಲ, ಪ್ರೀತಿ ಕೂಡ ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ ತಾಂಡವ್. ತಕ್ಷಣ ಈ ಕಡೆ, ನೀನು ಬೇಡ ಅಂದ ಮಾತ್ರಕ್ಕೆ ಬಿಟ್ಬಿಡ್ತೀನಾ? ಅದು ಹೇಗೆ ಬಿಟ್ಬಿಟ್ಟು ಇನ್ನೊಂದು ಮದುವೆ ಆಗ್ತೀಯಾ? ಬಿಟ್ಟರೆ ತಾನೇ ನೀನು ಮದುವೆ ಆಗ್ತೀಯ. ನಿನ್ನನ್ನು ಬಿಡೋದು ಕೂಡ ಇಲ್ಲ. ನಿನಗೋಸ್ಕರ ಬದುಕಿರ್ತಕ್ಕಂತಹ ಹುಡುಗಿಗೆ ಇವತ್ತು ಅನ್ಯಾಯ ಮಾಡಿಬಿಟ್ರೆ ನಾನು ಸುಮ್ಮನೆ ಆಗ್ತೀನ? ಏನು ಹೇಳ್ದೆ ನೀನು? ನಿನಗೆ ಬೇಕಾದಾಗೆ ಭಾಗ್ಯ ಇಲ್ಲ ಅಂತ ಹೇಳ್ದೆ ಅಲ್ವಾ? ನೀನು ಬೇಕಾದಾಗೆ ಭಾಗ್ಯ ಆಗ್ತಾಳೆ, ಆ ರೀತಿ ನಾನು ಮಾಡ್ತೀನಿ ಅಂದಾಗ ಏನು ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆನೆ, ಅದೆಲ್ಲ ಸಾಧ್ಯ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಜಸ್ಟ್ ಒಂದೇ ಒಂದು ತಿಂಗಳು ಟೈಮ್ ಕೊಡು ತಾಂಡವ್, ಖಂಡಿತ ನಿನಗೆ ಹೇಗೆ ಬೇಕು ಭಾಗ್ಯ ಹಾಗೆ ಬದಲಾಗ್ತಾಳೆ. ನೀನೇ ಎಲ್ಲರ ಹತ್ರ ಹೋಗಿ ಇವಳು ನನ್ನ ಹೆಂಡತಿ ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಬರಬೇಕು. ಹೆಮ್ಮೆಯಿಂದ ಹೇಳ್ಕೊಂಡು ಬರೋ ರೀತಿ ಭಾಗ್ಯ ಬದಲಾಗೆ ಆಗ್ತಾಳೆ. ನಿನಗೆ ಹೇಗೆ ಇಷ್ಟನೋ ನಿನ್ನ ಕನಸಿನ ಹುಡುಗಿ ಅಂತ ಹೇಳಿದೆ ಅಲ್ವಾ, ಆ ರೀತಿ ಭಾಗ್ಯ ಬದಲಾಗ್ತಾಳೆ. ಆ ರೀತಿ ಭಾಗ್ಯನ ನಾನು ಬದಲಾಯಿಸ್ತೀನಿ. ನಾನು ಮನ್ಸು ಮಾಡಿದ್ಮೇಲೆ ಅದು ಹಾಗೆ ಆಗತ್ತೆ ಅಂತ ಕುಸುಮವ್ರು ಹೇಳ್ತಿದ್ರೆ ಈ ಕಡೆ ಕೇಕೆ ಹಾಕೊಂಡು ನಗ್ತಾ ಇದ್ದಾರೆ ಈ ಕಡೆ ತಾಂಡವ್. ಏನು ಭಾಗ್ಯ ಬದಲಾಗೋದ? ಅದು ಸಾಧ್ಯನ? ಖಂಡಿತ ಸಾಧ್ಯ ಇಲ್ಲ ಅಂದಾಗ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕಾಡ ಭಾಗ್ಯ ಬದಲಾಗೇ ಆಗ್ತಾಳೆ. ನೀನು ಬೇಕಾದಾಗೆ ಜೊತೆಗೆ ನೀನೇ ಹೆಮ್ಮೆಯಿಂದ ಹೇಳ್ಕೊಂಡು ಬರ್ತೀಯ ಭಾಗ್ಯ ನನ್ನ ಹೆಂಡತಿ ಅಂತ ಹೇಳ್ತಿದ್ದಾರೆ ಈ ಕಡೆ ಕುಸುಮ ಅವರು. ಈ ಕಡೆ ಫೈನಲಿ ತಾಂಡವ್ ರೆಬಲ್ ಆಗ್ತಿದ್ದಾಗೆ ಇಲ್ಲಿ ಕುಸುಮ ಅವರು ಚಾಲೆಂಜ್ ಹಾಕಿದ್ರು. ಚಾಲೆಂಜ್ನ ಫೇಸ್ ಮಾಡೋಕೆ ಸಿದ್ಧ ಆಗ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭಾಗ್ಯನ ಬದಲಾಯಿಸ್ತಾರೆ. ಆ ಕಡೆಗೆ ಭಾಗ್ಯ ಸತ್ಯ ಗೊತ್ತಾಗೋದ್ರಲ್ಲಿದೆ, ಸತ್ಯ ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ, ಸತ್ಯದ ಅನ್ವೇಷಣೆಯಲ್ಲಿದ್ದಾರೆ. ಈ ಕಡೆ ಬಂದು ಕುಸುಮರು ಭಾಗ್ಯನ ಬದಲಾಯಿಸಿದಾಗೆ ಬದಲಾಯಿಸೋಕೆ ಹೋದ್ರೆ ಭಾಗ್ಯಗೆ ಗೊತ್ತಾಗುತ್ತಲ್ವಾ? ಹಾಗಿದ್ರೆ ಭಾಗ್ಯಗೆ ಸತ್ಯ ಗೊತ್ತಾಗತ್ತಾ ಅಥವಾ ಸತ್ಯ ಗೊತ್ತಾಗದೆ ಈ ಒಂದು ಚಾಲೆಂಜಲ್ಲಿ ಭಾಗ್ಯ ಮತ್ತೆ ಕುಸುಮ ಗೆಲ್ಲಬೇಕು ಅಂದ್ರೆ ಇಲ್ಲಿ ಭಾಗ್ಯ ತಾಂಡವ್ಗೆ ಇಷ್ಟ ಆಗೋ ಕನಸಿನ ಹುಡುಗಿ ಥರ ಬದಲಾಗಬೇಕು. ನಿಜವಾಗ್ಲೂ ಕೂಡ ತಾಂಡವ್ಗೆ ಇಷ್ಟ ಆಗೋ ಕನಸಿನ ಹುಡುಗಿಯಾಗಿ ಬದಲಾಗ್ತಾಳ ಭಾಗ್ಯ? ಏನಾಗತ್ತೆ, ಹೇಗಾಗತ್ತೆ, ಚಾಲೆಂಜ್ ಹೇಗಿರುತ್ತೆ, ಮುಂದೆ ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.